Basanagouda Patil Yatnal ಅವರಿಗೆ, Basanagowda Patil Yatnal ಅವರಿಗೆ, Basanagouda Patil.
ಮೇರೆ ದುಷ್ಟ Basangouda Patil Yatnal ಅವರಿಗೆ, ಮೇರೆ ದುಷ್ಟ ಮಾತಾಡೋ ಬಸವಗೌಡ.
ಶಂಕರಣ್ಣ ಈ ಕಡೆ ಬರ್ರಿ.
ಬಂದು ಸುರೇಶ.
ನಮಸ್ತೆ ಸರ್.
ಸರಿ ಸರಿ.
Bijapur ಮುಂದಿನ ತೀರ್ಮಾನದಲ್ಲಿ Bijapur ನಿಮ್ಮ ನಾಯಕರು ಬೇಕಲ್ಲ.
ಸರ್, ನಾಯಕರು ಬೇಕು. ನಮ್ಮ ದೊಡ್ಡ ನಾಯಕರಿಗೆ ಅನ್ಯಾಯ ಆಗಿದೆ ಸರ್.
ಅನ್ಯಾಯ ಸರಿಪಡ್ಸಕ ದೊಡ್ಡ ಅಲ್ಲಿ ನಮ್ಮ ನಾಯಕರು ನಮ್ಮ ಭಾರತೀಯ ಜನತಾ ಪಕ್ಷ ನಾಯಕರು ಇದ್ರು, ಅವರನ್ನು ಸರಿ ಮಾಡ್ತಿದ್ರು.
ಮಾಡ್ತಾರೆ ಸರ್.
ನಮಗೂ ನೋವದ. ಅದಕ್ಕೆ ನನ್ನ ವಿಚಾರನ ಅದ, ನೀವೆಲ್ಲ ಯುವಕರು, ಈ ನಮ್ಮ ದೇಶದ ಭವಿಷ್ಯಗಳಿದ್ದೀರಿ.
ಇಲ್ಲ ಸರ್, ನಾವು ಪಾರ್ಟಿ 22 ವರ್ಷದಿಂದ ಸರ್ ನಾವು ಪಾರ್ಟಿಗೆ ದುಡ್ದೀವಿ
ಅದು ನನಗೂ ನೋವಿದೆ. ಇನ್ನೂ ನಿಮ್ಗೆ ಸಮಯ ತಗೋರಿ, ವಿಚಾರ ಮಾಡೋಕೆ ನಿಮ್ಗೆ ಅವಕಾಶ ಅದ, ಯುವಕರಿದ್ದೀರಿ. ಅದಕ್ಕೆ ತಮ್ಗೆ ನಾನು ಜಿಲ್ಲಾ ಅಧ್ಯಕ್ಷನಾಗಿ ನಾ ಮನವಿ ಮಾಡಬೇಕಾದ್ರೆ ನನ್ನ ಕರ್ತವ್ಯ.
ಹಿಂದ್ ಬರ್ರಿ.
ಯಾಕಂದ್ರೆ ನೀವು ಯುವ ನೋವಿನಿಂದ ನಿಮ್ಗೆ ಹೇಳಕ್ಕೆ ಬಸನಗೌಡರು ಕೂಡ ಒಂದು ಟೈಮ್ದಲ್ಲಿ ನಿಮ್ಮ ಹಾಗೆ ಒಬ್ಬ ಕಾರ್ಯಕರ್ತರಾಗಿ ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳೆದವ್ರದಾರ. ಅದಕ್ಕೆ ಅವ್ರ ಬಗ್ಗೆ ನನಗೆ ನೋವಿದೆ. ನಾನು ಬಿಜಾಪುರದ ಒಬ್ಬ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಾಗಿ ನಾನು ಜಿಲ್ಲಾ ಅಧ್ಯಕ್ಷನಾಗಿದ್ದೀನಿ ಇವತ್ತು. ನನಗೂ ನೋವದ, ನಾನು ರಾಜೀನಾಮೆ ಕೊಡಕ್ಕೆ ಆಗೋದಿಲ್ಲ. ಯಾಕಂದ್ರೆ ನಮ್ಗೆ ನಿಮ್ಗೆ ಬೇಕಾಗಿದ್ದು ದೇಶಭಕ್ತಿ, ಭಾರತೀಯ ಜನತಾ ಪಕ್ಷದ ವಿಚಾರಗಳು. ಅದಕ್ಕೆ ನಾನು ತಮ್ಮ ದಯಮಾಡಿ ನಿಮಗೆ ನಾನು ಕೈ ಮುಗಿದು ಕೇಳ್ಕೊತೀನಿ. ನಿಮ್ಮ ವೈಯಕ್ತಿಕ ಅವ್ರ ಬಗ್ಗೆ ಅಭಿಮಾನ ಇರ್ರಿ. ಆ ಅಭಿಮಾನಕ್ಕಾಗಿ ತಮ್ಗೇನು ಹೋರಾಟ ಪಕ್ಷಕ್ಕೆ ಅವ್ರನ್ನ ಉಳಿಸ್ಕೊಳಕ್ಕೆ ಪ್ರಯತ್ನ ಮಾಡೋಣ, ಆದ್ರೆ ನೀವು ಆ ರೀತಿ ಪ್ರಯತ್ನ ಮಾಡ್ತಾ ಹಾದಿ ಹುಡುಕಾಡ್ರಿ.
ಸರ್. ಈಗ ಸರ್, ಇದೇ ಸಿದ್ಧಾಂತ ಹಿಂದುತ್ವ, ಆ ಹಿಂದುತ್ವದ ನಾಯಕರಿಗೆ ತುಳಿತಾ ಇದ್ದಾರೆ.
ಅದನ್ನು ಈ ರಾಜೀನಾಮೆ.
ಈ ಕಡೆ ಬರ್ರಿ ಸರ್. ಹಿಂದ್ ಬರ್ರಿ, ಹಿಂದ್ ಬರ್ರಿ, ಕ್ಯಾಮ್ರಾಗಳು ಹಿಂದ್ ತಗೊಂಡ್
ಇತ್ತು ನಾವು ಸಕ್ರಿಯವಾಗಿ ಮತ್ತು ಎಲ್ಲರೂ ಒಗ್ಗಟ್ಟಾಗಿ ಯಶಸ್ವಿಯಾಗಿ ಏನು ಪಾರ್ಟಿ ಜವಾಬ್ದಾರಿ ಕೊಟ್ಟಿತ್ತು, ಯಾವ್ಯಾವ ಹೋರಾಟ ಕೊಟ್ಟಿತ್ತು, ವಕ್ಫ್ ಹೋರಾಟ ಆಗಲಿ, SC ST ಈ ಅವಾಗ ಹೋರಾಟ ಆಗಲಿ, ಮತ್ತು ಸದಸ್ಯತ್ವ ಅಭಿಯಾನ ಆಗಲಿ, ಮತ್ತು ನಮ್ಮದು ಏನಿತ್ತು ಮೊನ್ನೆ ಒಂದು ವಾಲ್ಮೀಕಿ ಹಗರಣ ಏನಾಗಿತ್ತು ಅದ್ರ ಹೋರಾಟ ಆಗಲಿ, ಎಲ್ಲನೂ ಯಶಸ್ವಿಯಾಗಿ ನಾವು ವಿಜಯಪುರ ನಗರದಲ್ಲಿ ಮಾಡಿದ್ವಿ. ಅತಿ ಯಾಕೆ ಹೆಂಗೆ ಮಾಡಿದ್ವಿ ಅಂದ್ರೆ ಎಲ್ಲ ಇಡೀ ಸ್ಟೇಟಲ್ಲಿ ನೋಡ್ಕೊಂಡು ಮಾಡಿದ್ವಿ. ಹೀಗಾಗಿ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದೆವು ಸರ್. ಆದರೆ ಮನನೊಂದು ಈಗ ನಮ್ಮ ನಾಯಕರಿಗೆ ಏನೋ ಇವತ್ತು ಅನ್ಯಾಯ ಆಗಿದೆ, ಅದಕ್ಕೆ ಮನನೊಂದು ನಾನು ರಾಜೀನಾಮೆ ಮಂಡಲ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ಇದನ್ನು ಅಕ್ಸೆಪ್ಟ್ ಮಾಡಿ.
ನೀ ಆ ಕಡೆ ಬಾ ದೋಸ್ತ, ಈ ಕಡೆ. ಹಿಂದಾಗಣ ಸ್ವಲ್ಪ, ಹಿಂದಾಗ. ಇಲ್ಲ, ಸ್ವಲ್ಪ ಹಿಂದಾಗಿ ಸ್ವಲ್ಪ.
ಅದ್ರ ಜೊತೆಗೆ ಸರ್, ಸಾಮೂಹಿಕವಾಗಿ ನಮ್ಮ ಎಲ್ಲ ಮೋರ್ಚಾ ಅಧ್ಯಕ್ಷರು ಇವತ್ತು ಸಾಮೂಹಿಕವಾಗಿ ರಾಜೀನಾಮೆ ಕೊಡ್ತಾ ಇದ್ದಾರೆ ಸರ್. ಹಾಗೇನು ಮೋರ್ಚಾ ಪದಾಧಿಕಾರಿಗಳು ಅವ್ರಿಗೆ ಕೊಟ್ಟಿದ್ದಾರೆ, ಅದನ್ನು ನಮ್ಮ ಕಡೆ ಸರ್.
ಸರಿ, ವೈಡ್ ಬರ್ರಿ.
ವೈಡ್ ಸರಿ, ವೈಡ್.
ಹಾಂ, ಕರೆಕ್ಟ್.
Phone silent.
ಇಲ್ಲ, ಆಯ್ತು ಆಯ್ತು. ಖಾಲಿ ಆಯ್ತು.
Right right right.
Total ಎಷ್ಟು ರೀ?
ಶಂಕರ ಟೋಟಲ್.
174.
Vijayapura ಮಂಡಲದಿಂದ 124 ಜನ ಇವತ್ತು 174 ಜನ.
ನಿನ್ನೆ ದಿವಸನೇ ಅವ್ರಿಗೆ ರಾಜೀನಾಮೆ ಪತ್ರ ರವಾನೆ ಮಾಡಿದ್ದೇವೆ.
ನಿನ್ನೆ ಬಂದದ ನಾವು.
ಆದ್ರೆ ನಿನ್ನೆ ಯಾರೋ ಒಬ್ರು ರಾಜೀನಾಮೆ ಸಲ್ಲಿಸಿಲ್ಲ ಅಂತ ಹೇಳಿದ್ರು. ಅವ್ರಿಗೆ ಇವತ್ತು ತಿಳಿ ಹೇಳ್ತೀನಿ, ರಾಜೀನಾಮೆ ನಿನ್ನೆನೆ ಕೊಟ್ಟು ಅಧ್ಯಕ್ಷರು ಇಲ್ಲೇ ಇದಾರೆ, ಅಧ್ಯಕ್ಷರ ಜೋಡಿ ಕನ್ಫರ್ಮ್ ಮಾಡ್ಕೊಡ್ರಿ.
ಇಲ್ಲ, ಇನ್ನೊಂದು ಸಲ ಬ್ರದರ್, ನಿನ್ನೆ ಪ್ರೆಸ್ ನೀವು ಬಂದಾಗ
ಇಲ್ಲಿ ನಿನ್ನೆನೆ ಕಳಿಸಿದ್ದೆ ಅವ್ರಿಗೆ. ಯಾರೋ ಒಬ್ಬ ಲಫಂಗ ನಿನ್ನೆ ಕೊಟ್ಟಿಲ್ಲ ಅಂತ ಹೇಳಿದಾನೆ. ಯಾರೋ Basanagouda Patil Yatnal ಅವರಿಗೆ ಕೊಟ್ಟಿಲ್ಲ ಅಂತ ಹೇಳಿ.
ಬರೀ ಅಡ್ಡಾಗಿ ಹೇಳ್ರಿ. ಇವತ್ತೇ ಹೇಳ್ಯಾರ.
ಅದೇ ಯಾವನೊಬ್ಬ ಲಫಂಗ ಹೇಳ್ಯಾನ,
ಹೇಳಕ.
ಅವ್ನಿಗೆ ಹೇಳ್ತೀನಿ, ಎಲ್ಲಾರು ನಿನ್ನೆ ಕೊಟ್ಟಿನಿ,
ಬಿಸಿ ಮುಟ್ ಮೇಡಮ್.
ಪಾರ್ಟಿ ಆಫೀಸ್ ಅದಾಗ ಏನು ಪರ್ಸನಲ್ ಮಾತಾಡಬೇಡ್ರಿ, ಇಂದ ಮಾತಾಡೋದು
ಅಧ್ಯಕ್ಷರು ಇಲ್ಲೇ ಇದಾರೆ. ಇಲ್ಲ ಅಂತ ಲಫಂಗ ಮಕ್ಕಳಿಗೆ ಉತ್ತರ ಕೊಡತ್ತೀನಿ ಅಷ್ಟೇ. ಯಾಕಂದ್ರೆ ಕೊಟ್ಟಿಲ್ಲ ಅಂತ ಹೇಳಿ ಅವ್ರು
ಯಾರು ರಾಜೀನಾಮೆ ಕೊಟ್ಟಿಲ್ಲ ಅಂತ ಹೇಳ್ತಾರ. ರಾಜೀನಾಮೆ ಅಧ್ಯಕ್ಷರ ಮುಖಾಂತರ ಎಲ್ಲರೂ ಕೊಟ್ಟಿದ್ದೈತಿ.
ಆ ಲಫಂಗನ ಮಕ್ಕಳಿಗೆ
ಆಯ್ತಾಯ್ತು. ಇವತ್ತು ಅಧಿಕೃತ ಸಿಗ್ತಾ ಇದೆ ನನಗೆ, ಅಧಿಕೃತ ಸಿಗ್ತಾ ಇದೆ. ನಿನ್ನೆ ಪ್ರೆಸ್ನವ್ರು ಇದ್ದಾಗ ನನಗೆ ಅಧಿಕೃತ ಬಂದಿದ್ದಿಲ್ಲ. ಸಾಯಂಕಾಲ ನಿನ್ನೆ ಅವ್ರು ಕೊಟ್ಟ ಸಾಯಂಕಾಲ ಮೊದಲೇ ನಾನು ತಮಗೆ ಹೇಳಿದ್ನಿ. ನಿಮ್ಮ ಪ್ರೆಸ್ ಮೀಟ್ ಆದ ನಾನು ನಿಮ್ಗೆ ಭೇಟಿ ಆದ ನಂತರ ನನಗೆ ರಾಜೀನಾಮೆ ಬಂದೈತಿ. ಇವತ್ತು ಅಧಿಕೃತ ಅವ್ರು ಶಂಕರ್ ಭೋಗಾರ್ ಜೊತೆಗೆ ಇಷ್ಟು ನಾಮಪತ್ರ ಸತ್ಯ ಅದ.
ನಿನ್ನೆ ಫೋನ್ ಹಚ್ಚಿ ಟೈಮಿಂಗ್ ತೊಗೊಂಡಿದ್ದಾರೆ ಅವ್ರಿಗೆ. ನಿನ್ನೆ ಅವ್ರು ಊರಾಗ ಇದ್ದಿದ್ದಿಲ್ಲ, ಇವತ್ತು ಕೊಟ್ಟಿನಿ ಸರ್.
ಮುಂದೆ ಬರ್ರಿ ಮರ, ಮುಂದೆ ಯಾಕೆ ಜೂಮ್ ಹಾಕ್ರಿ.
ಬೋಲೋ ಭಾರತ್ ಮಾತಾ ಕಿ
Basanagouda Patil Yatnal ಅವರಿಗೆ, Basanagouda Patil Yatnal ಅವರಿಗೆ,
ಮಾತಾ ಕಿ Basanagouda Patil Yatnal ಅವರಿಗೆ, Basanagouda Patil Yatnal ಅವರಿಗೆ,
ನೇರ ನುಷ್ಟ Basanagouda Patil Yatnal ಅವರಿಗೆ, ನೇರ ನುಷ್ಟ ಮಾತಾಡೋ Basanagouda Patil Yatnal ಅವರಿಗೆ.
ಬಸನಗೌಡ ಅವರಿಗೆ ಹಿರಿಯ ನಾಯಕರು ಕೊಟ್ಟಂತ ಸಾಥ್ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಜಯವಾಗಲಿ. ಅವರಿಗೆ ಹಿಂದೂ ಹುಲಿಗೆ, ಹಿಂದೂ ಹುಲಿಗೆ, Basanagouda Patil Yatnal ಅವರಿಗೆ, Basanagouda Patil Yatnal ಅವರಿಗೆ, ಹಿಂದೂ
ಜಯವಾಗಲಿ, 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 ಜಯವಾಗಲಿ. basangouda Patil Yatnal ಅವರಿಗೆ, ಭಾರತ್ ಮಾತಾ ಕಿ. ನೇರ ನುಷ್ಟ ಮಾತಾಡುವ Basanagouda Patil Yatnal ಸಾಹೇಬರಿಗೆ, Basanagouda Patil Yatnal ಅವರಿಗೆ.
ಬೋಲೋ ಭಾರತ್ ಮಾತಾ ಕಿ. Basanagowda Patil Yatnal ಅವರಿಗೆ, ಹಿಂದೂ ಹುಲಿ Basanagowda Patil Yatnal ಅವರಿಗೆ.
ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ.
ಆಯ್ತಾ?
ಇವತ್ತು ಸಾಮೂಹಿಕವಾಗಿ ನಾವು ನಿನ್ನೆ ಆ್ಯಕ್ಚುಲಿ ಎಲ್ಲರೂ ರಾಜೀನಾಮೆ ಕೊಟ್ಟಿದ್ವಿ, ನಮ್ಮ ಅಧ್ಯಕ್ಷರಿಗೆ ಮುಟ್ಸಿದ್ವಿ. ಅದು ಇವತ್ತು ಸಾಮೂಹಿಕವಾಗಿ ಅವ್ರ ಜೊತೆ ನಾವು ಎಲ್ಲ ಮಂಡಲದ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರೇನ ಈ ಹೊಸದಾಗಿ ಜಿಲ್ಲಾ ಅಧ್ಯಕ್ಷರಾಗ್ಯಾರ ಅವ್ರ ಕಡೆ ಕೊಡ್ಬೇಕಂತ ಹೇಳಿದಾಗ ನಾವು ಸಾಮೂಹಿಕವಾಗಿ ಎಲ್ಲರೂ ಕೂಡ ಬಂದು ಇವತ್ತು ನಮ್ಮ ಶಾಸಕರು ಏನು ಇವತ್ತು ನೋವಾಗ್ಯದ, ಪಕ್ಷದಿಂದ ಏನು ಉಚ್ಚಾಟನೆ ಮಾಡ್ಯಾರ ಅದನ್ನು ಸಹಿಸ್ಕೊಳಕ್ಕಾಗದೆ ನಾವೆಲ್ಲರೂ ಭಾಳಷ್ಟು ನೋವಿನಿಂದ ಇವತ್ತು ನಾವೆಲ್ಲರೂ ಸಾಮೂಹಿಕವಾಗಿ ರಾಜೀನಾಮೆ ಕೊಟ್ಟಿದ್ವಿ.
ಎಷ್ಟು ಮಂದಿ ಕೊಟ್ಟರು?
ಇವತ್ತು 174 ಮಂದಿ ಟೋಟಲಿ ನಮ್ಮ ಪಕ್ಷದ ವತಿಯಿಂದ ನಾವು ಪದಾಧಿಕಾರಿಗಳಾದವರು.
ಪದಾಧಿಕಾರಿಗೂ ಅಥವಾ ಪ್ರಾಥಮಿಕ ಸದಸ್ಯತ್ವ?
ಪ್ರಾಥಮಿಕ ಸದಸ್ಯತ್ವಕ್ಕೂ ಕೊಟ್ಟಿವಿ, ಪದಾಧಿಕಾರಿಗಳಾಗಿ 174 ಜನ ಇವತ್ತು ರಾಜೀನಾಮೆ ಸಲ್ಲಿಸಿದ್ವಿ.
ಬಟ್ ನಿಮಗೆ ಬಿಜೆಪಿಗೆ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ. ನಮ್ಮ ಸಾಹೇಬರು ಯಾವಾಗ ಹೊಳ್ಳಿ ಪಕ್ಷಕ್ಕೆ ಬರ್ತಾರ ಆ ಕ್ಷಣದ ಪಕ್ಷಕ್ಕೆ ಬರ್ತೀವಿ, ಅಲ್ಲಿ ತನಕ ನಾವು ಪಕ್ಷದೊಳಗೆ ಬರಲ್ಲ.
ಹೋರಾಟ ಆಗಿರಿ ಮೇಡಮ್ ಮುಂದೆ.
ಮುಂದಿನ ಹೋರಾಟ ಇವತ್ತು 4 ಗಂಟೆಗೆ ಐತಿ. ಇನ್ನು ಪ್ರತಿ ನಮಗೆ ವಿಶ್ವಾಸ ಅದ ಕೇಂದ್ರ ಸರ್ಕಾರ ಮ್ಯಾಗ, ಯಾಕಂದ್ರೆ ಹೊಳ್ಳಿ ಅವ್ರು ಮರು ಪರಿಶೀಲನೆ ಮಾಡಬೇಕು, ಮಾಡಿ ಅದನ್ನು ಏನಾದರೂ ತಪ್ಪಾಗಿದ್ರೆ ಅದನ್ನು ತಿದ್ಕೊಂಡು ಹೊಳ್ಳಿ ಪಕ್ಷಕ್ಕೆ ತಗೋತಾರ ಅನ್ನುವ ವಿಶ್ವಾಸದ ನಮ್ಮ ಎಲ್ಲ ಕಾರ್ಯಕರ್ತರು ಹಿಂದೂ ಬಾಂಧವರ ಅದೊಂದು ಬೇಡಿಕೆ ಆಗ್ಯದ, ಅದನ್ನು ಈಡೇರ್ಸಾರಂತ ಹೇಳಿ ನಾವು ಅಂದ್ಕೊಂಡಿದ್ವಿ.
ಇಲ್ಲಿ ಭಾಳ ಮಂದಿ ಸಂಭ್ರಮಾಚರಣೆ ಮಾಡತ್ತಾರ.
ಅದು ಅವ್ರವ್ರ ವೈಯಕ್ತಿಕ.